Bigg Boss Kannada season ಹನ್ನೆರಡರ ಏಳನೇ ವಾರದ ಮೂರನೇ ದಿವಸದ ಈ ಪ್ರೋಮೋದಲ್ಲಿ ಬಿಗ್ ಬಾಸ್ನವರು ಎಲ್ಲರಿಗೂ ಒಂದು ಎಚ್ಚರಿಕೆಯನ್ನು ಕೊಡುತ್ತಾರೆ. ಅದು ಏನಪ್ಪ ಅಂದ್ರೆ, ಈಗ ನಾಮಿನೇಟ್ ಆಗಿರುವಂಥ ಸದಸ್ಯರಲ್ಲಿ ತಮ್ಮೊಳಗೆ ಚರ್ಚೆಯನ್ನು ಮಾಡಬೇಕು. ತಮ್ಮಲ್ಲಿ ಎಲ್ಲರೂ ಕೂಡಿ ಚರ್ಚೆ ಮಾಡಿ ಒಬ್ಬರನ್ನು ಸೇಫ್ ಮಾಡಬೇಕು ಹಾಗೂ ನಾಮಿನೇಟ್ ಆಗದೇ ಇರುವ ಸದಸ್ಯರಲ್ಲಿ ಒಬ್ಬರನ್ನು ನಾಮಿನೇಟ್ ಮಾಡಬೇಕೆಂದು ಆದೇಶ ಮಾಡ್ತಾರೆ. ಇದರ ಅನ್ವಯವಾಗಿ ನಾಮಿನೇಟ್ ಆಗಿರುವ ಸದಸ್ಯರು ತಮ್ಮೊಳಗೆ ಚರ್ಚೆಯನ್ನು ಮಾಡ್ತಾರೆ. ಅದ್ರಾಗ ಅಶ್ವಿನಿಯವರು ರಾಶಿಕಾ ಅವರ ಹೆಸರು ತಗೋತಾರೆ ಮತ್ತು ರಕ್ಷಿತಾ ಅವರು ಸುಧಿಯವರ ಹೆಸರನ್ನು ತಗೋತಾರೆ. ಇದರ ಮಧ್ಯದಲ್ಲಿ ನನ್ನ ನನಗೆ ನಾನು ನಾಮಿನೇಟ್ ಸತತವಾಗಿ ಮಾಡಿಕೊಳ್ತು ಬಂದಿದ್ದಾರೆ ಎಂದು ರಾಶಿಕಾ ಹೇಳ್ತಾರೆ. ಅದಕ್ಕೆ ರಕ್ಷಿತಾ ಅವರು ಸಹ ನಾನು ಕೂಡ ನಾಮಿನೇಟ್ ಆಗಿದ್ದೀನಿ ಅಂತ ಹೇಳ್ತಾರೆ. ಇದಕ್ಕೆ ಏನಾಕತ್ರಪ್ಪ ಅಂದ್ರೆ ರಾಶಿಕಾ ಅವ್ರಿಗೆ ಸಿಟ್ಟು ಬರ್ತೈತಿ. ನಾ ಮಾತನಾಡುವಾಗ ಎಲ್ಲಕ್ಕೂ ಮಧ್ಯದ ಮಧ್ಯದಲ್ಲಿ ನೀನೇ ಮಾತಾಡ್ತೀಯಲ್ಲ ಅಂತ ಸಿಟ್ಟಿಗೆ ಹೇಳ್ತಾರೆ. ಅದಕ್ಕೆ ಸೊ ಮನೆಯಲ್ಲಿ ಏನಾಕೈತಪ್ಪ ಅಂದ್ರೆ ಈಗ ಸ್ ರಾಶಿಕಾ ಮತ್ತು ರಕ್ಷಿತಾ ಅವರ ಮಧ್ಯೆ ಜಟಾಪಟಿ ಜಗಳ ನಡಿತೈತಿ. ಈ ಜಗಳದಲ್ಲಿ ರಕ್ಷಿತಾ ಅವರು ಕೂಡ ತಮ್ಮ ವಿಚಾರಗಳನ್ನ ಹೇಳ್ತಾರೆ ಹಾಗೂ ರಾಶಿಕಾ ಅವರು ಒಟ್ಟು ರಕ್ಷಿತಾ ಅವ್ರಿಗೆ ಬೈಯುತ್ತಾ ಇರುತ್ತಾರೆ. ಇದರಿಂದ ಏನಾಕೈತಪ್ಪ ಅಂದ್ರೆ ಮನೆಯಲ್ಲಿ ತುಂಬ ಗದ್ದಲವು ಉಂಟಾಕತಿ ಇವತ್ತಿನ ಪ್ರೋಮೋದೊಳಗೆ. ಹೀಗಾಗಿ ರಕ್ಷಿತಾ ಅವರು ಕೂಡ ತಮ್ಮನ್ನು ತಾವು ಬಿಟ್ಟು ಕೊಡಂಗಿಲ್ಲ ಮತ್ತು ರಾಶಿಕಾ ಅವರು ಕೂಡ ತಮ್ಮನ್ನು ತಾವು ಬಿಟ್ಟು ಕೊಡಂಗಿಲ್ಲ. ಹೀಗಾಗಿ ಒಬ್ಬರ ಮೇಲೆ ಒಬ್ಬರಂತೆ ಜಗಳ ಆಡುತ್ತಾ ಮನೆಯಲ್ಲಿ ತುಂಬ ಅಶಾಂತಿಯನ್ನು ಉಂಟು ಮಾಡ್ತಾರೆ. ಮತ್ತು ಇವತ್ತಿನ ಬಿಗ್ ಬಾಸ್ ಪ್ರೋಮೋದೊಳಗೆ ಇಲ್ಲಿ ನಾಮಿನೇಟ್ ಆಗಿರುವಂಥ ಸದಸ್ಯರಲ್ಲಿ ಯಾರು ಸೇಫ್ ಮಾಡಬೇಕಂತ ಗೊತ್ತಾಗೋದಿಲ್ಲ. ಇದರಿಂದ ಇವತ್ತಿನ ಪ್ರೋಮೋ ಮುಕ್ತಾಯಗೊಳ್ತೈತಿ. ಇವತ್ತು ಬಿಗ್ ಬಾಸ್ ಐತ್ರಿ, ನೋಡ್ರಿ ಎಲ್ಲರೂ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿರಿ. ನಮಸ್ಕಾರ.